Rajya Sabha ಚುನಾವಣೆಯಲ್ಲಿ ಆಗಿರುವ ಅಡ್ಡ ಮತದಾನ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸುವಷ್ಟರ ಮಟ್ಟಿಗೆ ಈಗ ಸಂಚಲನವನ್ನು ಸೃಷ್ಟಿಸಿದೆ. ಹಿಮಾಚಲ ಪ್ರದೇಶದಲ್ಲಿ ಬಹುಮತ ಹೊಂದಿರುವಂತಹ ಕಾಂಗ್ರೆಸ್ನ ಪರವಾಗಿ ಕಣಕ್ಕಿಳಿದಿದ್ದಂತಹ ಹಿರಿಯ ವಕೀಲ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್ ಮನು ಸಿಂಘ್ವಿ ಅವರು ಬಿಜೆಪಿಯ ಅಭ್ಯರ್ಥಿಯ ವಿರುದ್ಧ ಸೋಲನ್ನು ಅನುಭವಿಸಿದ್ದಾರೆ ರಾಜ್ಯಸಭಾ ಚುನಾವಣೆಯಲ್ಲಿ. ಬಹುಮತ ಹೊಂದಿರುವಂತಹ ಕಾಂಗ್ರೆಸ್ನ ಅಭ್ಯರ್ಥಿ ಅಭಿಷೇಕ್ ಮನು ಸಿಂಘ್ವಿ ಅವರ ಸೋಲಿಗೆ ಪ್ರಮುಖ ಕಾರಣ ಕಾಂಗ್ರೆಸ್ನ 6 ಶಾಸಕರು ಬಿಜೆಪಿಯ ಅಭ್ಯರ್ಥಿಯ ಪರ ಅಡ್ಡ ಮತದಾನ ಮಾಡಿದ್ದು, ಜೊತೆಗೆ 3 ಪಕ್ಷೇತರ ಶಾಸಕರು ಬಿಜೆಪಿ ರಾಜ್ಯಸಭಾ ಅಭ್ಯರ್ಥಿಯ ಪರ ಮತವನ್ನು ಹಾಕಿರುವಂಥದ್ದು. ಈ ಬೆಳವಣಿಗೆಯ ಬಳಿಕ ಇವತ್ತು ಹಿಮಾಚಲ ಪ್ರದೇಶ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ, ಬಿಜೆಪಿಯ ಶಾಸಕಾಂಗ ಪಕ್ಷದ ನಾಯಕ ಜೈರಾಮ್ ಥಾಕೂರ್ ಅವರು ರಾಜ್ಯಪಾಲರನ್ನು ಭೇಟಿಯಾಗಿ ಮನವಿಯನ್ನು ಸಲ್ಲಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಹುಮತವನ್ನು ಕಳ್ಕೊಂಡಿದೆ, ಹೀಗಾಗಿ ರಾಜ್ಯ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ವಿಶ್ವಾಸಮತ ಯಾಚನೆ ಮಾಡಲಿಕ್ಕೆ ಸೂಚನೆಯನ್ನು ಕೊಡಿ ಅಂತೇಳಿ. ಇದರ ಜೊತೆಗೆ ಹಿಮಾಚಲ ಪ್ರದೇಶದಲ್ಲಿ ಸುಖ್ವಿಂದರ್ ಸಿಂಗ್ ಸುಖು ಅವರ ನೇತೃತ್ವದ ಸರ್ಕಾರದಲ್ಲಿ ಸಚಿವರಾಗಿದ್ದ ವಿಕ್ರಮಾದಿತ್ಯ ಸಿಂಗ್ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಈ ಮುಖಾಂತರ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಪತನದ ಅಂಚಿನಲ್ಲಿದೆ. ಹಿಮಾಚಲ ಪ್ರದೇಶದ ಒಟ್ಟು ಶಾಸಕರ ಸಂಖ್ಯೆ 68. ಸರ್ಕಾರ ರಚನೆಗೆ ಬೇಕಾಗಿರುವಂಥದ್ದು 35 ಶಾಸಕರ ಬಲ. 2022ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು 40 ಶಾಸಕರನ್ನು ಗೆದ್ದುಕೊಳ್ತು. 40 ಸೀಟುಗಳಲ್ಲಿ ಕಾಂಗ್ರೆಸ್ ಗೆಲ್ತು, ಬಿಜೆಪಿ 25 ಸೀಟುಗಳಲ್ಲಿ ಗೆಲ್ತು, 3 ಸೀಟುಗಳಲ್ಲಿ ಪಕ್ಷೇತರ ಶಾಸಕರು ಗೆದ್ದರು. ಒಟ್ಟು 68. ಅಡ್ಡ ಮತದಾನ ಮಾಡಿದಂತಹ ಶಾಸಕರು ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ನ ರಾಜೇಂದರ್ ರಾಣಾ, ಸುಧೀರ್ ಶರ್ಮಾ, ಚೈತನ್ಯ ಶರ್ಮಾ, ಇಂದರ್ದತ್ ಲಖನ್ಪಾಲ್, ದೇವಿಂದರ್ ಕುಮಾರ್ ಭುಟ್ಟೋ, ರವಿ ಥಾಕೂರ್. ಈ 6 ಮಂದಿ ಕಾಂಗ್ರೆಸ್ ಶಾಸಕರು ಅಡ್ಡ ಮತದಾನವನ್ನು ಮಾಡಿದ್ದಾರೆ ಕಾಂಗ್ರೆಸ್ನ ರಾಜ್ಯಸಭಾ ಅಭ್ಯರ್ಥಿ ಅಭಿಷೇಕ್ ಮನು ಸಿಂಘ್ವಿ ಅವರ ವಿರುದ್ಧ. ಇದರ ಜೊತೆಗೆ ಪಕ್ಷೇತರ ಶಾಸಕರು ಆಶೀಶ್ ಶರ್ಮಾ, KL Thakur ಮತ್ತು ಹೋಸಿಯಾರ್ ಸಿಂಗ್, ಈ 3 ಜನ ಪಕ್ಷೇತರ ಶಾಸಕರು ಕೂಡ ಬಿಜೆಪಿಯ ಪರವಾಗಿ ಮತವನ್ನು ಹಾಕಿದ್ದಾರೆ. ಈ 6 ಮಂದಿ ಕಾಂಗ್ರೆಸ್ ಶಾಸಕರ ಅಡ್ಡ ಮತದಾನ ಮತ್ತು 3 ಪಕ್ಷೇತರ ಶಾಸಕರು ಬಿಜೆಪಿ ಅಭ್ಯರ್ಥಿಯ ಪರ ಮತ ಹಾಕಿದ್ದರ ಕಾರಣಕ್ಕೋಸ್ಕರ ಆ ಲೆಕ್ಕಾಚಾರವನ್ನು ತೆಗೆದುಕೊಂಡು ನೋಡಿದ್ರೆ ಈಗ ವಿಧಾನಸಭೆಯಲ್ಲಿ ಬಿಜೆಪಿ ಶಾಸಕರ ಬಳಿ 34 ಶಾಸಕರಿದ್ದಾರೆ, ಕಾಂಗ್ರೆಸ್ನ ಬಳಿ 34 ಶಾಸಕರಿದ್ದಂತಾಯಿತು. ಕಾರಣ ಏನು ಅಂತ ಹೇಳಿದ್ರೆ ಕಾಂಗ್ರೆಸ್ನ 40 ಶಾಸಕರ ಪೈಕಿ 6 ಮಂದಿ ಶಾಸಕರು ಬಿಜೆಪಿ ಅಭ್ಯರ್ಥಿಯ ಪರ ರಾಜ್ಯಸಭಾ ಚುನಾವಣೆಯಲ್ಲಿ ಮತದಾನ ಮಾಡಿರುವಂಥದ್ದು. ಸೊ ಸುಖ್ವಿಂದರ್ ಸಿಂಗ್ ಸುಖು ಅವರ ಸರ್ಕಾರ ಈಗ ಪತನದ ಭೀತಿಯಲ್ಲಿದೆ.
ವಿಚಿತ್ರ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ನ ಅತ್ಯಂತ ದೊಡ್ಡ ದುರಂತ, ಕಾಂಗ್ರೆಸ್ನ ರಾಜಕೀಯದಲ್ಲಿ ದೇಶದೆಲ್ಲೆಡೆ ಅತ್ಯಂತ ದೊಡ್ಡ ದುರಂತ ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ನಲ್ಲಿ ಯಾರು ದೀರ್ಘಕಾಲದವರೆಗೆ ರಾಜಕೀಯ ಅಧಿಕಾರಗಳನ್ನು ಅನುಭವಿಸಿ ಅವರು ಅಥವಾ ಅವರ ಕುಟುಂಬಸ್ಥರು ಕಾಂಗ್ರೆಸ್ಸಿಗೆ ಮಾರಕವಾಗಿ, ಕಂಟಕವಾಗಿ ಪರಿಣಮಿಸ್ತಾರೆ. ಉದಾಹರಣೆಗೆ ಎಸ್.ಎಂ. ಕೃಷ್ಣ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ರಾಜ್ಯಪಾಲರಾಗಿದ್ದರು, ಉಪಮುಖ್ಯಮಂತ್ರಿ ಆಗಿದ್ದರು, ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸಚಿವರು ಕೂಡ ಆಗಿದ್ದರು. ಕೊನೆಗೆ ಎಸ್.ಎಂ. ಕೃಷ್ಣ ನನಗೆ ಕಾಂಗ್ರೆಸ್ನ ಅನ್ಯಾಯ ಮಾಡಿದೆ ಅಂಥೇಳಿ ಹೋಗಿ BJPಯ ಪಡಸಾಲೆಯನ್ನು ಸೇರಿಕೊಂಡ್ರು. BJP S.M. Krishna ಅವರನ್ನು ಮೂಲೆ ಗುಂಪು ಮಾಡಿತು. ಈ ವಿಕ್ರಮಾದಿತ್ಯ ಸಿಂಗ್ ಏನಿವತ್ತು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ಬಹುಶಃ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ನ ಒಂದಿಷ್ಟು ಶಾಸಕರು ಶಿಫ್ಟ್ ಆಗುವಂಥ ಸಾಧ್ಯತೆ ಇದೆ, ಶಿಫ್ಟ್ ಆಗುವಂಥ ಸಾಧ್ಯತೆ ಇದೆ BJPಯ ಕಡೆ. ಈ ವಿಕ್ರಮಾದಿತ್ಯ ಸಿಂಗ್ ಇವರ ತಂದೆ ವೀರಭದ್ರ ಸಿಂಗ್ ಸುಮಾರು 22 ವರ್ಷಗಳ ಕಾಲ, 22 ವರ್ಷಗಳ ಕಾಲ ಸುದೀರ್ಘ ಅವಧಿಗೆ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದಂಥವ್ರು ಕಾಂಗ್ರೆಸ್ನಿಂದ. 22 ವರ್ಷ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಲೆಲ್ಲ ಹಿಮಾಚಲ ಪ್ರದೇಶದಲ್ಲಿ ಮುಖ್ಯಮಂತ್ರಿ ಆದಂಥವ್ರು, ಅತ್ಯಂತ ದೀರ್ಘಾವಧಿಗೆ 22 ವರ್ಷ. ಅದರಲ್ಲಿ 2 ಟರ್ಮು 5 ವರ್ಷದ್ದು, ಉಳಿದ ಒಂದು ಟರ್ಮು 4 ವರ್ಷದ್ದು. ಸೊ 22 ವರ್ಷ ಮುಖ್ಯಮಂತ್ರಿ ಆಗಿದ್ದಂಥವರು. ಜೊತೆಗೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಇವರು ಕೇಂದ್ರ ಸಚಿವರು ಕೂಡ ಆಗಿದ್ದರು, ಲೋಕಸಭೆಯ ಸಂಸದರಾಗಿದ್ದಂತಹ ಸಂದರ್ಭದಲ್ಲಿ. ಇವರ ಪತ್ನಿ ಪ್ರತಿಭಾ ಸಿಂಗ್ ಅವರ ಈಗ ಹಿಮಾಚಲ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಜೊತೆಗೆ ಲೋಕಸಭೆಯ ಸಂಸದರು. 2004ರಿಂದ 2014ರವರೆಗೆ, ಜೊತೆಗೆ 2021ರಿಂದ 2024ರವರೆಗೆ ಲೋಕಸಭೆಯ ಸಂಸದರು ಪ್ರತಿಭಾ ಸಿಂಗ್. ಮಗ ವಿಕ್ರಮಾದಿತ್ಯ ಸಿಂಗ್ ಈಗ ಎರಡನೆಯ ಬಾರಿಗೆ MLA. So ಇಡೀ ಕುಟುಂಬವೇ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಕೊಟ್ಟಂಥ ಅಧಿಕಾರವನ್ನು ಅನುಭವಿಸಿದೆ. ಈಗ ಮಗನಿಗೆ ಅಧಿಕಾರದ ಲಾಲಸೆ, ಪಕ್ಷದಲ್ಲಿ ಬೇರೆಯವರು ಅಧಿಕಾರ ಅನುಭವಿಸಬಾರ್ದು. ಹಿಮಾಚಲ ಪ್ರದೇಶದಲ್ಲಿ 2022ರಲ್ಲಿ ವಿಧಾನಸಭಾ ಚುನಾವಣೆ ನಡೆದಂತಹ ಸಂದರ್ಭದಲ್ಲೇ ಬಂಡಾಯದ ಕೂಗುಗಳು ಕೇಳಿಬಂದಿತ್ತು. ಪ್ರತಿಭಾ ಸಿಂಗ್ ಅವರು ಕೂಡ ಟಕ್ಕರನ್ನು ಕೊಟ್ಟಿದ್ದರು ಸುಖ್ವಿಂದರ್ ಸುಖು ಅವರಿಗೆ. ವಿಕ್ರಮಾದಿತ್ಯ ಸಿಂಗ್, ವೀರಭದ್ರ ಸಿಂಗ್ ಮತ್ತು ಪ್ರತಿಭಾ ಸಿಂಗ್ ಅವರ ಮಗ ವಿಕ್ರಮಾದಿತ್ಯ ಸಿಂಗ್ ಅವರು ಕೂಡ ನಿರೀಕ್ಷೆಯಲ್ಲಿದ್ದರು, ನನ್ನ ತಾಯಿಯನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅಥವಾ ನಾನೇ ಮುಖ್ಯಮಂತ್ರಿಯಾಗಿ ಮಾಡಬೇಕು ಅಂತೇಳಿ. ಸೊ ಸುದೀರ್ಘಾವಧಿಗೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಅನುಭವಿಸಿದಂಥ ಒಂದು ಕುಟುಂಬ ಈಗ ಅದೇ ಕುಟುಂಬದ ಸದಸ್ಯ ಅದೇ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸಲಿಕ್ಕೆ BJPಯ ಜೊತೆಗೆ ಕೈ ಜೋಡಣೆ ಮಾಡ್ತಾ ಇರುವಂಥದ್ದು. ಎಂಥ ದುರಂತ! ಕಾಂಗ್ರೆಸ್ನ ಇವತ್ತಿನ ಈ ಸ್ಥಿತಿಗಳಿಗೆ ಕಾರಣ ಎಲ್ಲವೂ ಕೂಡ ಇದೆ, ಎಲ್ಲವೂ ಕೂಡ ಇದೆ. ಒಬ್ಬರನ್ನೇ ತಲೆ ಮೇಲೆ ಹೊತ್ಕೊಂಡು ಮೆರೆದಾಡಿದ್ದರ ಕಾರಣಕ್ಕೋಸ್ಕರ ಅವರ ವಂಶದವರೆಲ್ಲ ಬಂದು ಈಗ ಕಾಂಗ್ರೆಸ್ಸಿಗೆ ಕುಟುಕ್ತಾ ಇದ್ದಾರೆ, ಮೊಟಕ್ತಾ ಇದ್ದಾರೆ, ಅವರೇ ದುಬಾರಿ ಆಗ್ತಾ ಇರುವಂಥದ್ದು.
ಹಿಮಾಚಲ ಪ್ರದೇಶದಲ್ಲಿ ಬಹುಶಃ ಸರ್ಕಾರ ಬೀಳುವಂತಹ ಸಾಧ್ಯತೆಗಳೇ ಹೆಚ್ಚಿದೆ. ಕಾರಣ ನೆಕ್ ಟು ನೆಕ್ ಇರುವಂಥದ್ದು. ಇನ್ನು 2 ಜನ ಕಾಂಗ್ರೆಸ್ ಶಾಸಕರು ಈ ಅಡ್ಡ ಮತದಾನ ಮಾಡಿದವರ ಜೊತೆಗೆ ಇನ್ನಿಬ್ಬರು ಕಾಂಗ್ರೆಸ್ ಶಾಸಕರು BJP ಕಡೆಗೆ ಶಿಫ್ಟ್ ಆದರೂ ಕೂಡ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ.